ಇಲ್ಲಿ ನೋಡಿ ಕಲೆ.
ಈ ಬಿಲ್ಡಿಂಗ್ ಒಳಗೆ ಜಿಮ್ ಐತಿ, ಭಾಳ ದೊಡ್ಡ ಪ್ರಮಾಣ ಇಡೀ.
ಜಿಮ್ಮ ಹೌದಾ? ಇಲ್ಲೂ ಜಿಮ್ ಅದ.
ನಮ್ ಕ್ಲಾಸ್ನಾಗ
ಇಲ್ಲೇ ಸಮೀಪ ಆಗ್ತದಲ್ಲ ಅವರಿಗೆ. ಓಕೆ ಓಕೆ, ಮುಂದೆ ಹೋಗ್ಬೇಕು ನಾವು. ಡ್ರಾಯಿಂಗ್ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ಇಲ್ಲಿ.
ಲಕ್ಷ್ಮೀ ಕಾಂಪ್ಲೆಕ್ಸ್ ಅಂದ್ರೆ ಇಲ್ಲಿ
ಹಾ, ಇದೇ ಲಕ್ಷ್ಮಿ ಕಾಂಪ್ಲೆಕ್ಸ್. ಹ್ಮ್ ಹ್ಮ್ ಹೌದಾ, ಇಲ್ಲೇ ಅದಾರ ಅವರು?
ಸ್ವಾತಿ ಇದೆ ಅದು.
ಹೌದು ಮೇಡಮ್, ಸ್ವಾತಿ ಮೇಡಮ್ ಅಪ್ಪನ ಆಫೀಸ್ದವರು.
ಸ್ವಾತಿ ಲಾಡ್
ಅಲ್ಲಿ ಬಿಟ್ರ
ಬಿಟ್ಟಿಲ್ಲ, ನಮ್ಮ ಆಫೀಸ್ ಇಲ್ಲಿ ಒಂದು ಐತೆ.
ನಾವು
ನಿಮ್ದು ಆಫೀಸ್ ಬ್ರಾಂಚ್.
ಈಗ ಬಾಕ್ಸೈಟ್ ರೋಡ್ ಕಡೆ, ಅಂಬೇಡ್ಕರ್ ನಗರ್ ಕಡೆ ಅಲ್ಲಿ ಇದೆ ಅದು.
ಹಾ,
ಅದ ನಾವು ಬೇಗ ಹೊರಡ್ತಾ ಇದೀವಿ. ಆದ್ರೂ ಸ್ವಲ್ಪ ಅವರಿಗೆಲ್ಲ ಭೇಟಿಯಾಗಿ ಹೇಳಿ ಮಾಡಿ ಬೇಗ ಬಂದ್ಬಿಡ್ತೀವಿ. ಎಲ್ಲ ರೆಡಿ ಆಗ್ಯಾರ ಪೂಜೆ ಮಾಡ್ಕೊ. ಸಾಯಂಕಾಲ ಟೈಮ್ದಾಗ ನಾನು ಚಿನ್ನು ಎಲ್ಲರೂ ಬಂದ್ಬಿಡ್ತೀವಿ. ಆರಾಮಿದ್ದೀರಿ? ನಮಸ್ತೆ ರೀ.
ನಮಸ್ಕಾರ, ಬರಾಕ್ ಹೋಗ್ಬಾರ್ದು ನಮ್ಮ ಕಡೆ ಒಟ್ಟ. ಆರಾಮಿದ್ರಿ ಅಣ್ಣವ್ರು?
ಓಕೆ ಓಕೆ, ಆಯ್ತು.
ಪೂಜೆ ಮುಗಿದ
ನಮಸ್ತೆ ನಮಸ್ತೆ, ಆರಾಮಿದ್ದೀರಿ?
ನೋಡ್ರಿ, ಕರೆಕ್ಟ್ ಟೈಮ್ದಾಗ ಕರೆಕ್ಟ್ ಟೈಮ್ದಾಗ ಹಾಜರಿದ್ರಿ.
ಏ right time sir, ಹಾ ಎಸ್ ಎಸ್ thank you.
ಮೊದಲ ಅತಿಥಿಗಳು, ಮೊದಲ ಅತಿಥಿಗಳು.
ಬರ್ರಿ, welcome sir.
ಹಾ ಹಾ Okay,
First ನಾಷ್ಟಾ ಮಾಡ್ಕೊಂಡು ಆ ಕಡೆ ಹೋಗೋಣ ಬರ್ರಿ.
ಎಲ್ಲ ಆಗೈತೆ, ಬರ್ರಿ ಬಿಡ್ರಿ.
ಏ ಒಂದ್ ಎರಡು ಮಿನಿಟ್, ಒಂದ್ ಎರಡು ಮಿನಿಟ್ ಬರ್ರಿ, ನಾಷ್ಟಾ ಮಾಡ್ಕೊರಿ.
ಆರಾಮಿದ್ದೀರಿ? ಅಲ್ಲ ಅಲ್ಲ ರೀ, ನಮಸ್ತೆ ರೀ.
ನಮಸ್ಕಾರ ಮೇಡಮ್. ಇದು ಆಗಿದೆ, ಎಲ್ಲ ಪೂಜೆ ಎಲ್ಲ ಆಗಿದೆ.
ಪ್ರಸಾದ್
ಹಾ,
ಬರ್ರಿ.
ಎಷ್ಟು ಮಸ್ತ್ ಹಾಕ್ಯಾರಲ್ಲ ರಂಗೋಲಿ ಅದು ಎಲ್ಲ ಚಂದ ಮಾಡ್ಯಾರಲ್ಲ. ಮನೇನು ಮಸ್ತ್ ಆಗಿದೆ. ಮತ್ತ ಅದು ಕೆಫೆನು ಚಲೋ ಆಗ್ಯದಲ್ರಿ. ಅದ್ ಯಾರು ನಡೆಸ್ತಾರ್ರಿ?
ಅದ ರೆಂಟ್ ರೂಮ್ ಕೊಟ್ಟೇವ್ರಿ.
ಹೌದ್ರಿ?
ಇವತ್ತು ಅವನಿಗೆ ಬಂದ್ ಮಾಡಂದಿದ್ವಿ.
ಓ, ಇರ್ಲಿ ಪರವಾಗಿಲ್ಲ, ನಡೀತದ. ನಾವು ನೋಡಿದ್ವಲ್ಲ,
ಹೌದ್ರಿ.
ಚೆನ್ನಾಗಿದೆ, ಬಹಳ ಖುಷಿ ಆಯ್ತು ನಮ್ಮವರು ಇಷ್ಟೆಲ್ಲ ಇದ್ ಮಾಡ್ಕೊಂಡೆ.
ಅಗ್ನಿ ಶಾಸ್ತ್ರೋತ್ತರವಾಗಿ ನಾವು ರೆಡಿ ಬಂದ್ವಿ ಪೂಜೆ.
ಎಸ್ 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 ನಿಮ್ದ ಐತಿ ಸರ್ ಮನಿ?
ಹೌದು
ಹಾ,
ಒಂದು ಐತ್ರಿ.
ಹೌದಲ್ಲ ರೀ.
ನಿಮ್ದ ಮನಿ ಐತ್ರಿ?
ಯಾವ್ದು ನಿನ್ ನೆನಪು ಮಾಡಿದ್ರೆ ಒಂದು ಅವಕಾಶ ಸಿಕ್ಬಿಟ್ರಿ.
ಹಾ, ಅವಕಾಶ ಅವಕಾಶ ಏನಿಲ್ರಿ, ನಿಮ್ದ ಮನಿ ಐತಿ.
ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ.
ಬಹಳ ಚೆನ್ನಾಗ್ ಮಾಡಿದಾರೆ, ಮಸ್ತ್ ಆಗೈತಿ. ಆಮೇಲೆ ಫ್ಯಾಮಿಲಿ ಫೋಟೋ, ನನಗೆ ಏನೋ ಒಂದು ಫ್ಯಾಮಿಲಿ ಫೋಟೋ ಮನಿಯೊಳಗ್ ನೋಡೋದು ಬಹಳ ಖುಷಿ. ಫೋಟೋನು ಬಹಳ ಚೆನ್ನಾಗಿ ತೆಗ್ದಿದ್ದೀರಾ ನೋಡಿ, ಗೊತ್ತಾಗ್ತದ ಎಷ್ಟು ಅಟ್ಯಾಚ್ಮೆಂಟ್ ಇದೆ ಅಂತ. ಫ್ಯಾಮಿಲಿ ಫೋಟೋ ಮಾಡಿದಾರೆ, ಮಸ್ತ್ ಮಾಡ್ಯಾರ ಇದು. ಇದೆಲ್ಲ ಗ್ಲಾಸ್ ಒಳಗ ಮಾಡ್ಕೊಂಡಾರ ನೋಡ್ರಿ ದೇವ್ರದ್ದು ಇದು.
ಸರಿ. ಹ್ಮ್
ಅಷ್ಟ ಹಿರಿಯರ್ ಮನಿ ಇದು,
ಅದೇ ಅದೇ ರೀ.
ಅದು ಅದೇ ಇಂಪಾರ್ಟೆಂಟ್, ಅದೇ
ಗಾಡಿ ಇದು ಆಗ್ಬಾರ್ದು ಅಂತ ಹೇಳಿ
ಹಾ ಹಾ
ಅದೇ ಇಂಪಾರ್ಟೆಂಟ್.
ಯಾವ್ದು ಗಾಡಿ ಕೆಳಗಿಳಿಸಿಲ್ಲ ಸರ್.
ಹಾಂ
ಹಾ ಹಾ
ಅವ ಗಾಡಿಗಳು ಅದಾವ್ರಿ.
ಹಾಂ, ಅದ್ರ ಮೇಲೆ
ಆಮೇಲೆ ಅದ ಇದು ಐತಿ, ಏನು ಅದೇನಂತೇವ್ ನಾವು ನಮ್ಮ ಹಿರಿಯರ ಮೊದ್ಲಿಂದ ಇದು ಹಾಕ್ಯಾರಲ್ರಿ
ಮೊದ್ಲಿಂದ, ಹಾ ಮೊದ್ಲಿಂದ ಏನ? ಹಾ
ಜಂತಿ.
ನಾ
ಹಾಂ
ಜಂತಿ, ಅವ ಜಂತಿ ಅದಾವ.
ಹ್ಮ್ ಓಕೆ ಓಕೆ.
ಹಾಂ,
ಐದು ತಲೆಮಾರು
ಐದದಲ್ಲಿ
ಆಯ್ತು.
ಚಿನ್ನೋನಿ ಹಿಡಿದು
ಹಾ
ಹೌದಾ?
ಅಲ್ಲ, ನೀವು ಪುಣ್ಯವಂತರು, ಆ ಹಿರಿಯರ ಮನೆಯೊಳಗೆ ಇರ್ಲಿಕ್ಕೆ ನಿಮಗೆ ಒಂದು ಅವಕಾಶ ಸಿಕ್ಕಿದೆ.
ಹ್ಮ್
ಹಾಂ, ಅದು
ಚಿನ್ನು ಅವ್ರ ಪಪ್ಪ, ಅವ್ರ ಅಪ್ಪ, ಅವ್ರ ಅಜ್ಜ ಅಜ್ಜಿ.
ಹಾ, ಇವ್ರ ಅಜ್ಜ ಅವ್ರದ್ದು ಅಷ್ಟೇ ನನಗೆ ಗೊತ್ತು.
ನೋಡಿ ಎಷ್ಟೊಂದು. ಹಾ,
ಎಸ್.
ಅದು ನೆಕ್ಸ್ಟ್ ಅದ್ರ ನಂತರ ಗೊತ್ತಿಲ್ಲ.
ಇದೆಲ್ಲ ಇದಕ್ಕೆಲ್ಲ ಚಂದ ಮಾಡ್ಸಿದೀರಿ ನೋಡಿ.
ಹಾ.
ಇದು ಲೈಟಿಂಗ್ ಅದು ಎಲ್ಲ ಇದು ಮಾಡ್ಕೊಂಡಾರೆ, ಚೆನ್ನಾಗದ ಕಿಚನ್ ಅಂತ ಹೇಳಿ.
ಹಾ, ಇದು ಮ್ಯಾಗಿಂದ. ಹಾ,
ಇವೆಲ್ಲ ಅಷ್ಟ್ರೊಳಗನ ಎಲ್ಲ ಮಾಡ್ಕೊಂಡಿದ್ದಾರೆ ನೋಡಿ ಅವರು.
ಹಾ, ಇದು ಟಾಯ್ಲೆಟ್ ಬಾತ್ರೂಮ್
ಹಾ, ಇದ್ರೊಳಗ ಲೈಟ್ ಎಲ್ಲ ಬೆಳಕು ಮಾಡ್ಕೊಂಡಿದ್ದಾರೆ. ಇದೆಲ್ಲ ಇವಾಗ ಮಾಡ್ಸಿದ್ರಿ?
ಈಗ ಒಂದ್ ಫೈವ್ ಇಯರ್ಸ್ ಆತ್ರಿ.
ಹೌದಾ?
ಹ್ಮ್.
ಆಮೇಲೆ ಇವಾಗ ಮಾಡಿಸಿದಂಗೆ ಅನ್ಸುತ್ತೆ.
ಮತ್ತೆ ಹೊಸಾದ ಅನಿಸ್ತಾ ಇದೆ ಎಲ್ಲ.
ಇಲ್ರಿ, ಫೈವ್ ಇಯರ್ಸ್.
ಅದು ಮಾಡೇ ಪೂಜೆ ಮಾಡ್ತಾ ಇದೀರಿ ಏನೋ ಅಂತ ಇದೀನಿ.
ಇಲ್ಲ,
ಮತ್ತೆ ಇಷ್ಟೆಲ್ಲ ಯಾರು ಮಾಡ್ತಾರೆ ಇದೆಲ್ಲ ಕ್ಲೀನ್ ಮಾಡೋದು
ಏ ಇಲ್ರಿ ಮೇಡಮ್,
ನಾನು
ಅದು?
ಈ ಕಡೆ ಶಾಪ್ ಹೋಗುವಾಗ ದಾರಿ ಮಾಡ್ರಿ, ಇಲ್ಲಿ ಬಾತ್ರೂಮ್
ಬರ್ರಿ.
ನಿಮ್ಗೆ ಡ್ಯೂಟಿ ಹೋಗುತ್ತೆ
ಮಾಡ್ರಿ
ಹಾ ಸರ್, ಆಯ್ತು.
ಅದೇ.
ಇಲ್ಲಿಂದ ಇಲ್ಲಿ ಹೊರಗಿಂದ ಹೊರಗಿಂದ
ಹಾ,
ಹ್ಮ್, ಇಲ್ಲಿಂದ ಇಲ್ಲೇ ಅವರು ಇದು ಚಲೋ
ಹೊರಗೆ.
ಇದು ನಮ್ದು ಬೆಡ್ರೂಮ್.
ಮಾಡ್ಯಾರ ಸಿಂಕ್.
ಹಾ, ಸಪ್ರೇಟ್.
ಆದರ್ಶ ದಂಪತಿಗಳ ಒಂದು ವಾಸಸ್ಥಳ.
ಹಾ ಹಾ ಹಾ, ಅದೇ ಅದೇ ರಿಲೇಷನ್ ಇಲ್ಲೇ, ಇಲ್ಲಿಂದ ಇಲ್ಲೇ ವಿಂಡೋ ಅದ.
ಮತ್ತೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ನಿಮಗೆ ಇದು ಇಂಪಾರ್ಟೆಂಟ್ ಎಲ್ಲರಿಗಿಂತಲೂ ಇದೇ
ಹ್ಮ್,
ಹಾ ಹಾ ಹಾ.
ನಿಮಗೆ ಸಾಯಲಿಕ್ಕೆ ಇದು ಒಂದು
ಇಲ್ಲಿ ಬರ್ರಿ,
ಅದೇ ಅದೇ ಅದೇ
ಅವಕಾಶ ಆಗ್ತಲ್ಲ, ಅನುಕೂಲ.
ಈ ಕಡೆ ಕಡೆ.
ಬರ್ರಿ ಬರ್ರಿ.
ಹ್ಮ್. ಏನೋ ಒಂದು
ಫ್ಯಾನ್ ಇಲ್ಲೇ ಮೇಲೆ ಹಿಂಗ್ ಮಾಡಿದಿರೇನ್ರಿ?
ಹ್ಞೂ ರೀ.
ಇದು ಐಡಿಯಾ ಮಸ್ತ್ ಮಾಡಿಲ್ಲ ಫ್ಯಾನಿಂದ.
ಅವರು ಕಿರಣ್ ಕುಮಾರ್ ಅಂದ್ರೆ ಐಡಿಯಾ ಅದಾರ ಅವರು ಸೌದತ್ತಿ ಫ್ಯಾಮಿಲಿ ಒಂದು ವಿಶೇಷ.
ಹ್ಮ್, ಅದೇ ರೀ, ಚಲೋ ಮಾಡಿ. ಅದೇ ಅದೇ, ಬರ್ರಿ.
ಮತ್ತ್ ಈ ಕಡೆ ಎಂಟವ್ರ.
ಶೋಭಾ ಅಂದ್ರೆ ಅಲ್ವಾ?
ಹಾ, ಅಕ್ಕ ನಮ್ಮ ಸಿಸ್ಟರ್.
ಹಾ, ಈ ಸೈಡ್ ಮತ್ತೆ ಹೊರಗಡೆ ಹೋಗೋದ.
ಬರ್ರಿ ಮ.
ಹಾ ಹಾ, ಇಲ್ಲಿಂದ ಇಲ್ಲಿ ಹಿಂಗಿದೆನಾ?
ಹಾ, ಎಸ್.
ಇಲ್ಲೇ ಕುತ್ಕೊಳಕ್ ಮಾಡಕ್ಕೆಲ್ಲ ಚಲೋ ಇದೆ ಅಲ್ರಿ ಇಲ್ಲೂ.
ಇಲ್ಲಿ ಇಲ್ಲೇ ಅಟ್ಯಾಚ್.
ಇದೆಲ್ಲ ಗ್ಲಾಸಿನ್.
ಹಾ,
ಹ್ಮ್, ಆರಾಮಾಗಿ ಕುತ್ಕೊಂಡು ಇಲ್ಲೆಲ್ಲ.
ಇಲ್ಲಿ ನಾವು ಅಡಿಗೆ ಅದು ಎಲ್ಲ ಮಾಡ್ತೀವ್ರಿ. ಅತ್ತೆ ಅದು ಬಂದು ನಾನ್ ವೆಜ್ ಗಿನ್ ವೆಜ್ ಎಲ್ಲ ಇಲ್ಲೇ ಕುಂತ್ ಮಾಡ್ತೀವಿ. ಒಲಿ ಅದು ಚೂರಿ ಹೊರ ಚಿಕನ್ ಎಲ್ಲ ಇಲ್ಲಿ.
ಹೌದಾ? ಹಾ ಹಾ ಹಾ, ಇಲ್ಲೇ ಮಾಡ್ತೀರಾ? ಇದು ಸಪ್ರೇಟ್ ಇಲ್ಲಿ ನಿಮ್ಗೆಲ್ಲ.
ಇದು ನಮ್ಮ ಕುಟುಂಬ ಸಲುವಾಗಿ ಅಡಿಗೆ ಹೊರಗಡೆ ಮಾಡೋದಿತ್ತಂದ್ರ ಸರ, ಇಲ್ಲಿ ಮಾಡಿ ಅಡಿಗೆ ಮಾಡಿ ಎಲ್ಲಾರು ಕೂತ್ಕೊಳ್ತೇವಿ ಇಲ್ಲೇ.
ಹಾ ಹಾ ಹಾ, ಹ್ಮ್. ನೋಡಿ ಇಲ್ಲೇ ಇಲ್ಲ, ಚಲೋ ಇದೆ ಅಲ್ರಿ. ಮತ್ತೆ ಹೊರಗಿಂದ ಹೊರಗನ ಮಸ್ತ್ ಆಗ್ತದ ಇದು.
ಅಲ್ಲಿ ಗೇಟ್ ಅದ.
ಹಾ, ಬರ್ರಿ ಹಿಂಗ.
ಹಾ, ಅಲ್ಲೇ ಗೇಟ್ ಇದೇನ್ರಿ?
ಇಲ್ಲಿ ಹೊರಗೆ ಹೋಗ್ಬೇಕಾದ್ರೆ.
ಹಾ, ಅಲ್ಲಿ ಗೇಟ್ ಐತ್ರಿ, ಹೊರಗಿಂದ ಹೊರಗೆ ಇಲ್ಲಿಂದ ಬರ್ಬೋದು.
ಹಾ, ಅಂದ್ರೆ ಎಮರ್ಜೆನ್ಸಿ ಎಕ್ಸಿಟ್ ಇದ್ದಂಗ.
ಹಾ ಹಾ, ಅವೇನ್ರಿ ಕ- ಕ- ಇದು ಗಿಡ ಕಪ್ಪ ಒಳಗ
ಹಾ, emergency exit and emergency inside.
ಇದು ಅಷ್ಟಷ್ಟ ಪಾಟ್ಗಳು ಮಾಡ್ಯಾರ.
ನೀವ ಮಾಡಿದೀರಾ?
ಹಾ, ಅವರ ಮಡಿ ಮಾಡಿ
ಹೌದಾ? ಅದ ಹಚ್ಚಾಕ್ ಮಾಡಿದೀರೋ ಹಂಗೆ?
ಹಚ್ಚಕ್ರಿ ಹಚ್ಚಕ್ರಿ.
ಹಚ್ಚಾಕ.
ನಾನೇನ್ ಮಾಡ್ತೇನ್ರಿ, ಪ್ಲಾಂಟೇಶನ್ ಗಳನ್ನ ನಾ ರೆಡಿ ಮಾಡಿ ಸ್ವಲ್ಪ ಗಿಫ್ಟ್ ಕೊಡ್ತೀನಿ. ಆಮೇಲೆ ಇಲ್ಲ ಯಾರ್ದಾರ ಆ
ಹಾ,
ಯಾಕಂದ್ರೆ ಇವರು ಒಂದು ಗಾರ್ಡನ್ ಮಾಡಿ ಅದಕ್ಕೆ ಅವ್ರಿಗೆ ಸ್ವಲ್ಪ ಹೆಚ್ಚಿಗೆ ಇಂಟ್ರೆಸ್ಟ್ ಬರ್ತದೆ.
ಅದೇ ನಮ್ದು ಅದೇ ನಾ ಅದೇ ನೋಡ್ತಾ ಇದ್ದೀನಿ, ಅದು ಗ್ಲಾಸ್ಗಳು ನೋಡ್ತಾ ಇದ್ದೀನಿ. ಏ, ಇರೋದ್ರೊಳಗ ಎಷ್ಟ್ ಚಂದ ಎಲ್ಲ ಇದ್ ಮಾಡ್ಕೊಂಡೆ
ಬರ್ರಿ ಸರ್.
ಬರೀ.
ಮಸ್ತ್ ಮಾಡ್ಯಾರ ಅಲ್ಲಿ.
ಈಗ ಹುಡುಗಿನ ಎಂ ಎಸ್ ಎಸ್ ಬರ್ತಾವ್ರಿ.
ಓಕೆ ಓಕೆ ರೀ, ಓಕೆ.
ಇದು ಸ್ವಲ್ಪ ನೀರ್ ಹಾಕ್ತಿರ್ತಾರೆ, ಇದು ಟೈಲ್ಸ್ ಅದೇನ ಅದು?
ಹಾ ಹಾ,
ಟೈಲ್ಸ್ ಟೈಲ್ಸ್
ಹಾ, ಟೈಲ್ಸ್.
ಇದು ಟೈಲ್ಸ್ ಖರೆ ಕಟ್ಗಿ ಅನಿಸ್ತಾ ಇದೆಯಲ್ರಿ? ಹಾ, ಊರ್ ಕಡೆ ಎಲ್ಲ ಇರ್ತದಲ್ಲ ಹಂಗೆ ಅನಿಸ್ತಾ ಇದೆ.
ಟೈಲ್ಸ್. ಇದು ನಮ್ ಚಿರಂಜೀವಿಗಳ ಸಲಾಗ್ರಿ.
ಹಾ,
ಹಾ ಹಾ,
ಎರಡ್ ರೂಮ್ ಇದಾವ್ರಿ.
ಎಷ್ಟ್ ಚಲೋ ಮಾಡಿದ್ರಿ ಅವ್ರಿಗೆ ಪಾಪ ಅವ್ರು, ಯಾಕಂದ್ರ ಅವ್ರ ಗೆಸ್ಟ್ ಬಂದ್ಮೇಲೆ ಮಾಡಿದ್ಮೇಲೆ.
ಅವ್ರದ್ದು ಒಂದ್ ಆಸೆ ರೀ, ಅವ್ರ ಹಿರಿಯರ್ದು ಏನು ಇದನ್ ಮಾಡ್ಬಾರ್ದಂತ
ಹಾ
ಕಟ್ ಮಾಡಿ
ಹಾ ಹಾ,
ಕೆಡವಿಲ್ಲ,
ಅವ್ರಿಗೆಲ್ಲ ಅಂದ್ರ ಹಾ,
ಎಂಡೆ ಎಂಡೆ ಬಂಡೆ
ಹಂಗ ಮಾಡ್ಯಾರ.
ಇಂಡಿಪೆಂಡೆಂಟ್.
ಓಕೆ ಓಕೆ.
ಅವ್ರಿಗೆ ಅಭ್ಯಾಸ ಮಾಡ್ಲಿಕ್ಕೆ ಅದು ಎಲ್ಲ ಇಲ್ಲೇ ರೀ.
ಒಂದ್ ಹುಡುಗ ಒಂದ್ ಹುಡುಗಿ ಎಷ್ಟ ಗಂಡ ಹುಡುಗ.
ಅಲ್ಲ ಒಂದ್ ಪಿಕ್ನಿ ಅಲ್ಲ ಪಿಕ್ನಿಕ್ ಸ್ಪಾಟ್ ನೋಡಿದ್ರೆ ಏನೋ ಬೇರೆ ಅನಿಸ್ತಾ ಇದೆ ಇದೆಲ್ಲ ನೋಡಿದ್ರೆ ಮ್ಯಾಲೆ.
ಆಮೇಲೆ ಒಳಗಡೆ ಏನೈತ್ರಿ, ಬೆಕ್ಕನು ಐತಿ.
ಹಾ, ಓಕೆ, ಕಟ್ ಮಾಡಿ.
ಅದು ಅಟ್ಯಾಚ್ ಅಟ್ಯಾಚ್ ಬಾತ್ರೂಮ್ ಐತ್ರಿ ಆ ರೂಮ್.
ಹಾ,
ಪರ್ಷಿಯನ್ ಬೆಕ್ ಹಾಕ್ಯಾಳಕಿ,
ಹಾ ಹಾ ಹಾ,
ಪರ್ಷನ್ ಬೆಕ್ ಐತ್ರಿ ಅದು.
ಗಿರಿ ಹಾಕಿ ಹೋಗ್ಯಾಳ.
ಅದು ಊರ ಆಗ್ತೈತೆ ಅಂತೇಳಿ
ಅಯ್ಯೇ
ಹಾ
ಅದಕ್ಕೆ ಹಿಂಗ್ ಮಾಡೀವಿ.
ಹೌದಾ? ಅದ್ರದ್ದು ಬಕೆಟ್, ಅದು
ಅದಕ್ಕೆ ಅದಕ್ಕೆಲ್ಲ ಹಾಕಿದ್ರೆ ಊಟ
ಹಾ,
ಬಾಸ್ಕೆಟ್
ಊಟಕ್ಕೆಲ್ಲ ಹಾಕಿದ್ರೆ ಅದಕ್ಕೆ
ಹಾಕೈತ್ರಿ.
ಎಲ್ಲ ತಗೊ ತಗೊಂಡ್ ಹೋಗ್ತೀರಾ ಅದಕ್ಕ ಹೊರಗಡೆ?
ಹಾ ಹಾ ತಗೊಂಡ್ ಹೋಗಿರ್ತೀವ್ರಿ, ನಾವೆಲ್ಲ ಹೋದ್ರ ತಗೊಂಡ್ ಹೋಗ್ತೀವಿ. ಬರ್ರಿ ಸರ್.
ಅಯ್ಯೋ ದೇವ್ರಿ, ಅದ್ರದ್ದು ಬಕೆಟ್ ಇದೆ ಅಂತ ಪಾಪ ಒಳಗದ ಅಂತ ಅದ ಅದು ಲಾಕ್ ಮಾಡ್ಯಾರಂತ ನೋಡ್ಬೇಕಾಗಿತ್ತು ಅದಕ್ಕ. ಅಂದ್ರೆ ಈಗ ಎಲ್ಲಾರು ಬಂದ್ಮೇಲೆ ಎಲ್ಲಾರ್ಗು ಇದ್ ಮಾಡ್ತಾರಂತ ಒಳಗಿಟ್ಟಿದ್ದೀರಾ?
ಹ್ಞೂ, ಅದು ಶಿಫ್ಟ್ ಮಾಡ್ಕೊತಾವ.
ಇಲ್ಲಿ ಕಾಣಿಸಲ್ಲ. ಹಾ ಅದೇ ಅದೇ ರೀ, ಯಾಕಂದ್ರೆ ಅವು ಭಾಳ ಜೀವ ಇಲ್ಲ ರೀ ಈಗಿನ ಮಕ್ಕಳು.
ಹಾಕ್ಯಾಳ ನೋಡು, ಬಾಳ್ ಪ್ರೀತಿ ರೀ ಆಕಿ. ಅವಳು ಬಾಳ್ ಪ್ರೀತಿ.
ಅದೇ ಅಟ್ಯಾಚ್ಮೆಂಟ್ ಭಾಳ ಇರ್ತದ್ರಿ ಪಾ, ಭಾಳ ಹುಷಾರದಲ್ರಿ ಅವು.
ಈ ಕಡೆ ಹೊರಗಡೆ ಇಲ್ಲೆಲ್ಲ ಕುತ್ಕೊಳ್ಳಿಕ್ಕದು
ಇದು ಭಾಳ ಐತಿ.
ಹಾ ಇದು ಚೆನ್ನಾಗಿ ಮಾಡಿ ನಾ ಅದೇ ಅಂತ ಇದೀನಲ್ಲ ಪಿಕ್ನಿಕ್.
ಫಂಕ್ಷನ್ ಹಾಲ್ ಇದ್ದಂಗೆ ನೋಡಿ, ಎಷ್ಟು ವೆಂಟಿಲೇಷನ್, ಗಾಳಿ ಬೆಳಕು.
ಬರ್ರಿ ಮೇಡಮ್,
ಎಲ್ಲ ಪೂರಾ ಇದು ಎಲ್ಲ ಕಾಣ್ತದ ನೋಡು.
ಓಕೆ ಓಕೆ ಓಕೆ, ಮಸ್ತ್ ಮಾಡಿದ್ದೀರ, ಚೆನ್ನಾಗಾಗಿದೆ, ಒಂದು ಡಿಫ್ರೆಂಟ್ ಆಗದ.
ಪ್ಲೀಸ್ ಕುತ್ಕೊಳ್ರಿ.
ಮತ್ತೆ ಇದೆಲ್ಲ ಸೌಂಡ್ ಇಲ್ಲಿ ಮ್ಯೂಸಿಕ್ ಕೇಳ್ಕೊಂತ
ಹೌದು ಹೌದು.
ಮೇಡಮ್, ಏನ್ ತರಕ್ ಹೋಗ್ಬೇಡ್ರಿ ಈಗ ಪ್ಲೀಸ್. ಅದು ಹಾಂ, ಸ್ವಲ್ಪ ಅಷ್ಟೇ, ಒಂದು ಅರ್ಧ ಅರ್ಧ ಕಪ್.
ಕೂಲ್ ಡ್ರಿಂಕ್ಸ್ ದೀಪಾ.
ಬಾಬಾ. ಅಲ್ಲ, ನೀನ್ ಕ್ಯಾಟಿಗೆ ತೋರ್ಸ್ಬೇಕಾಗಿತ್ತಲ್ಲ, ನಮ್ಗೆ ನೋಡ್ಬೇಕಾಗಿತ್ತು.
ಕ್ಯಾಟ್ ಅಂಟಿ ಓಡೋಕೇತ್ರಿ.
ಹೌದ್, ಎಲ್ಲ ಚೆನ್ನಾಗಿ ಮಾಡಿದಾರೆ ಅವ್ರ ಪ್ಲ್ಯಾನು. ಇಲ್ಲಿ ನೋಡಿ ಎಷ್ಟು ಮಸ್ತ್ ಇದೆ ಇದು. ಚಂದ ಮಾಡ್ಕೊಂಡಿದ್ದಾರೆ ಇದೆಲ್ಲ. ಇಲ್ಲೂ ಗ್ಲಾಸ್ಗಳ ನೀರ್ ಕುಡಿಯಾಕ ಒಂದ್ ಕಡೆ ಹೋಗೋದಿದೆ. ಈಗ ಬೆಳಿಗ್ಗೆ ಕಾಲೇಜಲ್ಲಿ ಬಿಮ್ಸ್ ಕಾಲೇಜಿಗೆ ಮುಗಿಸ್ಕೊಂಡ್ ಬಂದ್ವಿ.
ಹೌದ್ ಹೌದ್ ಹೌದ್ರಿ, ಇವತ್ ಪೂಜೆ ಐತಿ.
ಅಲ್ಲಿ ಇವತ್ತು ಪೂಜೆಗೆ ನಮ್ಗೆ ಹೇಳಿದ್ರು. ಹಾ, ಇವರು
ನಮ್ ತಾಯಿಯವ್ರು ಧಾರವಾಡಕ್ಕೆ ಇರ್ತಾರ್ರಿ.
ಹೌದ್ರಿ? ಹೌದಾ ಅಮ್ಮ, ನಮಸ್ತೆ, ಆರಾಮಿದ್ದೀರಮ್ಮ? ಚಲೋ ಆಯ್ತು. ಅವರಿಗೆ ನೋಡಿದ್ದೆ ನಿಮ್ಮ ಮಗಳವರಿಗೆ, ಇವತ್ತು ನಿಮಗ್ ನೋಡಿದೆ ಖುಷಿ ಆಯ್ತು. ಒಳ್ಳೆ ಮಗಳಿಗೆ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೀರಾ.
ನೀವು ಬೇಕಾದ್ರೆ
ಯಾಕಂದ್ರೆ ಅದ ಮೇನ್ ಇಂಪಾರ್ಟೆಂಟ್ ನಿಮ್ಮ.
ಹೌದ್ರಿ.
ಈಗ ಎಷ್ಟು ಪ್ರೀತಿಯಿಂದ ನಮ್ಮ ಪರಿವಾರ ಒಳಗೆ ನಮ್ಮ ಇದ್ರೊಳಗ ನಮ್ಗೆ ಎಷ್ಟು ಇದ್ ಮಾಡ್ತಾರ ಅವ್ರ. ಮತ್ತೆಲ್ಲ ಮನೆಯೂ ಚೆನ್ನಾಗಿದೆ, ಮಕ್ಳಿಗೆಲ್ಲ ಚೆನ್ನಾಗಿ ಬೆಳೆಸಿದಾರ.
ಹ್ಞೂನ್ರಿ, ಎಲ್ಲಾ ಮಾಡ್ಕೊಂಡ್ ಹೋಗ್ತಾರ್ರಿ ಎಲ್ಲಾ.
ಅದೇ ಅದೇ ರೀ.
ಹ್ಮ್.
ಮಾ ಒಂದ್ ಸ್ವಲ್ಪ ಅಷ್ಟಷ್ಟು ಬೇಡ, ಒಂಚೂರು ಒಂದ್ ಸ್ವಲ್ಪ ಒಂದ್ ಇನ್ನೊಂದ್ ಚೂರು ಕಮ್ಮಿ ಮಾಡು. ಓಕೆ ಮಾ,
ಸೊ ನಿಮ್ಮ ಆಮಂತ್ರಣಕ್ಕೆ ಮತ್ತೊಮ್ಮೆ ಧನ್ಯವಾದ. ಮತ್ತೆ ಭೇಟಿಯಾಗೋಣ, ಮತ್ತೆ ಬರ್ತಾ ಇರೋಣ. ಅಕ್ಕ ಅವ್ರು ಎಲ್ಲಿ ಬರೋಣ ಅವ್ರು ನೋಡಿ.
ಸರ್, ಪ್ರಸಾದ್ ತಗೊಂಡು ಹೋಗ್ಬೇಕು.
ಬರ್ರಿ ಒಳಗಡೆ ಬರ್ರಿ
ನಮ್ ತಾಯಿ ನಮ್ ತಾಯಿ
ಹಾ,
ರೀ. ಅಮ್ಮ ಅವ್ರು ಅಂತವ್ರು.
ಹೌದ್ರಿ, ಧಾರವಾಡ
ಹ್ಮ್ ಅಮ್ಮ
ಧಾರವಾಡಕ್ಕೆ ಇರ್ತಾರ.
ಧಾರವಾಡಕ್ಕೆ ಇರ್ತೀರ?
ಬರ್ರಿ. ಹ್ಮ್
ನಿಮ್ಮದು ಏನಂತ ಸರ್ನೇಮ, ಅಡ್ಡ ಹೆಸರು?
ನಮ್ದು ಕುಂದಗೋಳ್ರಿ.
ಕುಂದಗೋಳ.
ಒಂದು
ಬ್ರದರ್ ಒಬ್ರು ಸೂಪರ್ಡೆಂಟ್ ಅದಾರ್ರಿ,
ಹಾ,
ಹೌದು,
ಸೌದತ್ತಿಗೆ ಇರ್ತಾರ.
ಹೌದು.
Okay okay.
ಒಬ್ರ ಇದಕ್ ಇರ್ತಾರ.
ನೀವು ಎಷ್ಟು ಜನ ಅಕ್ಕ?
ನಾನೊಬ್ಳ ರೀ, ನಮ್ ತಾಯಿಗ್ರಿ.
ಹಾ, ಮತ್ತು ಅಣ್ಣ ತಮ್ಮ, ಅಣ್ಣ ಒಂದು
ಇಬ್ರು ತಮ್ಗಳು ಅದಾರ.
ಹೌದಾ? ಹ್ಮ್
ಒಬ್ರ ಸಾಫ್ಟ್ವೇರ್ ಇಂಜಿನಿಯರ್ ಇರ್ತಾರ, ಒಬ್ರ ಸೂಪರ್ಡೆಂಟ್ ಅದಾರ ಧಾರವಾಡಕ್ಕೆ.
ಓಕೆ ಓಕೆ. ಹ್ಮ್ ಹ್ಮ್
ಒಂದು ನಮ್ಮ ಮನೆಗೆ ಒಂದ್ಸಲ ಕರ್ಕೊಂಬರ್ರಿ ಎಲ್ಲರಿಗೂ.
ಬರ್ರಿ ಮತ್ತೆ, ಇಲ್ಲೇ ಸಮೀಪ ಇದೆ ಅಲ್ಲ, ಬಾ ದೂರ.
ಇರ್ಲಿ ಬಿಡ್ರಿಪ್ಪ.
ಕಟ್ ಹಾಕ್ಬಿಟ್ಟಿದ್ರೆ ನಾನು ಮತ್ತೆ ಇದು
ನೋಡಿದ್ರ ಅಲ್ಲ, ಅದೇ
ಹಾಕಿರಂದ್ರು ಅರ್ಧ ಕೆಲಸ ಮಾಡೇ ಹೋಗೋರು. ನೋಡ್ತೇವ್ರಲ್ಲ ನಾವು ಯೂಟ್ಯೂಬ್.
ಎಲ್ಲ ಕೆಲಸ ಮಾಡೇ ಹೋಗ್ತಿದ್ರಿ. ಆಫೀಸ್ಗೆ ಹೋಗುವ ಸಹಿತ ಅವರು ಮನೆ ಕಡೆ ಲಕ್ಷ್ಯ.
ಯೂಟ್ಯೂಬ್ದಾಗ ನೋಡೋದವ್ರಿ ನಾವು ಅವ್ರ ಅರ್ಧ ಕೆಲಸ.
ಅಲ್ಲ, ಗಾರ್ಡನ್ ಸ್ವಿಮ್ಮಿಂಗ್ ಪೂಲ್ ಅದು ಮಾಡ್ಯಾರ, ಅದನ್ನ ನೋಡಕ್ ಹೋಗ್ತೀನಿ.
ಆ, ಚಂದ ಐತೆ ಅಲ್ಲ.
ಬರ್ರಿ ಅಂತೆಲ್ಲ ಈಗ ಆರಾಮಾಗಿ ಬರ್ರಿ ಒಂದ್ಸರಿ. ನೀವು ಎಲ್ಲರೂ ಬರ್ರಿ, ಮಕ್ಕಳು ನೀವೆಲ್ಲ ಕರ್ಕೊಂಡು. ಅಂದ್ರೆ ನೀವು ಬರುವಾಗ ಒಂದ್ಸರಿ ನಮಗೆ ಫೋನ್ ಮಾಡ್ಕೊಂಡ್ ಬರ್ಬೇಕಷ್ಟೇ. ಫೋನ್ ಮಾಡಿದ್ರೆ ನಾವು ಎಲ್ಲ ರೆಡಿ ಒಳಗಿರ್ತೀವಿ ಸ್ವಲ್ಪ.
ಇಲ್ಲೇ ಇಲ್ಲೇ.
ಅಮ್ಮ ನಮ್ದು ಇದು ಇಲ್ಲೇ ಇಲ್ಲೇ ಮನೆ ಇದೆ, ಭಾಳ ದೂರ ಇಲ್ಲ. ಅದಕ್ಕೆ ಒಂದ್ಸರಿ ಬಂದಾಗ ಬರ್ರಿ ಎಲ್ಲರೂ ನಮ್ಮ ಮನೆಗೆ. ಹಾ,
ಸ್ವಲ್ಪ ಉಪ್ಪಿಟ್ಟಾರ ತಿಂದು ಬರ್ರಿ.
ಹಂಗ ಹೋಗ್ಬೇಡ್ರಿ.
ಅರೇ ಸ್ವಲ್ಪ ಉಪ್ಪಿಟ್ಟು ತಿಂತೀರಿ ನೋಡಿ ನೀವು.
ಅದಕ್ಕ ಏನ್ ತರ್ರಿ ಇಲ್ಲಿ
ಹ್ಮ್,
ಹಾ,
ಸಾಡಿ ಹಿಡ್ಕೊರಿ,
ಮತ್ತೆ ಬಿಜಿ ಆಗ್ತಾರ ಸರ್ ಅದಕ್ಕ
ಸಾಡಿ ಹಿಡಿ.
ಸಾಡಿ ಹಿಡ್ಕೊ.
ಅದೇ ಅದೇ.
ಮತ್ತಿನ್ ಯಾವಾಗ ಬರ್ಬೇಕು?
ಮೇಡಮ್, ಮತ್ತೆ ಬಿಜಿ ಆಗಿಬಿಡ್ತಾರ.
ಇಲ್ರಿ, ಸ್ವಲ್ಪ ತಿನ್ ಬರ್ರಿ, ಏನಾಗೋದಿಲ್ಲ ಬರ್ರಿ.
ಮನಿಗ್ ಹೋದ್ರಂದ್ರ ಮತ್ತೆ ಬಿಜಿ.
ಹಾ, ಮತ್ತೆ ಇವ್ರಿ ಅನ್ನ ಬಂದಿಲ್ಲ, ಬಾಬು ಅನ್ನೋದು
ಬಂದಾನ್ರಿ, ಬಂದು
ಬರ್ತಾರ್ರಿ ಈಗ.
ಎಲ್ಲದಾರಿ? ಮತ್ತೆ ನಮ್ಗೆ ಭೇಟಿ ಆಗಿಲ್ಲ.
ಎಲ್ಲಿ ಏನ್ ಕೆಲಸ ಹಚ್ಚಿರ್ತಾನೈತಿ.
ಈಗ ಬರ್ತಾರ.
ಹ್ಮ್ ಹ್ಮ್ ನೋಡಿ, ಆ ಹೆಸರು ಸಹಿತ ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಅವರು. ಮಾತ್ರ ಕೃಪಾ ಅಂತ ಹೇಳಿ ಅಮ್ಮನ ಹೆಸರು ಎಷ್ಟ. ಅದೇ ಆರಾಮಿದೀಪಾ?
ಆರಾಮ್ರಿ, ಆರಾಮ್. ನೀವು ಆರಾಮ್?
ದೊಡ್ಡವ್ರಿ ವೈನಿ.
ಅದೇ ಅದೇ ರೀ ನೋಡ್ದೆ, ಅದೇ ಕೇಳ್ತಾ ಈಗ ನಿಮಗೆ ಕೇಳ್ಬೇಕಂತ ಮಗ ಬಂದಿಲ್ಲೇನಂತ. ಸಣ್ಣವ ಎಲ್ಲಿ ಕಾಣಿಸ್ಲಿಲ್ಲ.
ಇದಾನ್ರಿ ಮನ್ಯಾಗ.
Okay okay.
ಬರ್ರಿ ವೈನಿ ಮನಿಗೆ.
ಅಲ್ಲ ರೀ, ಈಗ ಬೇಡ ರೀ, ಸ್ವಲ್ಪ ಅರ್ಜೆಂಟ್ ಇದೆ, ಮತ್ತೆ ಬರ್ತೀವಿ ನಾವು.
ಎಲ್ಲಿ ಹೋಗುದೈತ್ರಿ ಮತ್ತ್?
ಹಾಂ, ಸ್ವಲ್ಪ ಹೊರಗಡೆ ಮತ್ತೆ ಹೋಗೋದಿದೆ ರೀ. ಮಸ್ತ್ ಮಾಡ್ಯಾರ ಉಪ್ಪಿಟ್ಟು, ಚಲೋ ಆಗೈತಿ. ಶಂಭವಿ ಮತ್ತಿಂದೆ ನೀನು ಚಲೋ ಆಗೈತಿ. ನೀವಿನ್ನ ಸ್ವಲ್ಪ ತಗೊಳ್ರಲ್ಲ ನಮ್ಮ ಜೊತೆ.
ತಗೊಂಡೇನ್ರಿ ವೈನಿ ಈಗ ಜಸ್ಟ್.
ಅವ್ರ ಒಳಗಡೆ. ಓಕೆಮ್ಮ, ನೀವು ಬರ್ರಿ. ಹ್ಞೂ ಓಕೆಮ್ಮ, ಅಮ್ಮ ಕಡೆ ಅಪ್ಪ ಕಡೆ ಎಲ್ಲ ನೋಡ್ಕೋರಿ, ಮತ್ತೆ ಆರಾಮಾಗಿರಿ.
ಸಮೃದ್ಧಿ ಬಾಯ್.
ಖುಷಿ ಆಯ್ತು ನಿಮಗೆ ಭೇಟಿಯಾಗಿ ಎಲ್ಲರಿಗೂ.
ಮತ್ತೇನ್ ಫಂಕ್ಷನ್ ಐತಿ
ಓಕೆಮ್ಮ, ಓಕೆ.
ಪೂಜಾಕ.
ಹ್ಞೂ ಹ್ಞೂ ಬಾಯ್ ರೀ ಅಣ್ಣ. ಓಕೆಪಾ, ಬಾಯ್. Thank you ರೀ. ಎಲ್ಲ ಚೆನ್ನಾಗಾಯ್ತು ನೋಡಿ, ಖುಷಿ ಆಯ್ತು ಭಾಳ. ನೋಡಿರ್ಲಿಲ್ಲ, ಚೆನ್ನಾಗಿ ಮಾಡಿದ್ದೀರಾ. ಹಿಂಗೆ ಮುಂದುವರ್ಸ್ಕೊಂಡು ಹೋಗಿ. ಆ ಮಕ್ಕಳ ಜೊತೆ ಅಟ್ಯಾಚ್ಮೆಂಟು, ಮೇಡಮ್ ಜೊತೆ ಎಲ್ಲ ಭಾಳ ನೋಡಿ ಖುಷಿ ಆಯ್ತು. ಮತ್ತೆ ನೀವು ಬರ್ರಿ ಮನೆಗೆ. ಓಕೆ ರೀ, ನಮ್ಮ ಗಾಡಿ ರೆಡಿ ಅದ, ನಡೀರಿ ಈಗ. ಬಾಯ್ ರೀ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಸಮೀಪ ಇದೆ. ನಂಬರು ಎಲ್ಲ ತೋರಿಸಿದೆ ನಿಮಗೆ, ಬರ್ರಿ ಅಂತ. ನಿಮ್ಗೆ ಹತ್ರನೂ ಆಗ್ತದೆ ಇದು. ಬೇಗ ಬೇಗ ಅವ್ರ ಪೂಜೆ ಪ್ರತಿಯೊಂದು ಎಷ್ಟು ನೀಟಾಗೆಲ್ಲ ಮಾಡ್ಕೊಂಡಿದ್ರು. ಬರೋವ್ರಿಗೆ ಎಷ್ಟು ಅನುಕೂಲ. ಈಗ ನಾವು ಎಷ್ಟು ಬೇಗ ಹೋಗಿದ್ದೀವಿ, ಹನ್ನೆರಡು ಗಂಟೆಗೆ ಅಂತ ಹೇಳಿದ್ರು ಅವರು. ವಾಟ್ಸಪ್ ಅವ್ರು ಕಳ್ಸಿದಾರಲ್ಲ ಇನ್ವಿಟೇಷನ್ ಕಾರ್ಡ್ ಹೋಗಿ ನೋಡಿದ್ವಿ ನಾವು. ನಾವು ಬೇಗ ಹೋದ್ರೂ ಸಹಿತ ನಮ್ಗೆ ಏನು ಪ್ರಾಬ್ಲಮ್ ಆಗಲಿಲ್ಲ. ನಮ್ಗೆ ಆರಾಮಾಗಿ ಅವರೆಲ್ಲ ಸಹಕಾರ ಮಾಡಿದ್ರು. ಆಮೇಲೆ ತಿಂಡಿ ಮಾಡಿದ್ವಿ, ಆಮೇಲೆ ಊಟ ಮಾಡ್ಕೊಂಡು ಹೋಗ್ರಿ ಅಂತಂದ್ರು. ಮತ್ತೆ ಊಟ ಮಾಡೋದು ಬೇಡ ಈಗ ಅಂತ ಹೇಳಿ ಉಪ್ಪಿಟ್ಟು ಚೆನ್ನಾಗಾಗಿತ್ತು. ಆಮೇಲೆ ಪ್ರಸಾದ ಎಲ್ಲ ಚೆನ್ನಾಗಿತ್ತು. ಎಲ್ಲ ತಿನ್ಕೊಂಡು ಮಾಡ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡಿ, ಸತ್ಯನಾರಾಯಣ ದೇವರ ಆಶೀರ್ವಾದ ನಾವು ತಗೊಂಡು ಒಂದ್ ಸ್ವಲ್ಪ ಸ್ಮಾಲ್ ಒಂದು ವಿಡಿಯೋ ನಿಮ್ಮ ನಿಮ್ಮ ಸಲುವಾಗಿ ಮಾಡ್ಕೊಂಡ್ ಬಂದಿದೀವಿ. ನೋಡಿ, ನಮ್ಮವ್ರು ನೋಡಿದ್ಮೇಲೆ ಎಷ್ಟು ಹೆಮ್ಮೆ ಆಗ್ತದೆ. ಎಲ್ಲ ಇಷ್ಟೆಲ್ಲ ಮುಂದೆ ಹೋಗ್ತಾ ಇದಾರೆ ಅಂದ್ಮೇಲೆ ಏನೋ ಖುಷಿ ಆಯ್ತು. ಏನೋ ನೋಡಂತ್ಲೆ ಒಂಥರ ನೋಡ್ಬೇಕ ಆ ರೀತಿ ಅವರು ಮನೆ ಮಾಡ್ಕೊಂಡಿದ್ದಾರೆ. ಆಮೇಲೆ ಡೆಕೋರೇಷನ್ ಮನೆದು ಅದು ಬಹಳ ಚೆನ್ನಾಗಿತ್ತು. ಪೂಜೆನೂ ಸಿಂಪಲ್ ಆಗಿ ಮಸ್ತಾಗಿ ಪೂಜೆನೂ ಬಹಳ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಮತ್ತು ಅವ್ರ ಮೇಡಮ್ ಬೀಮ್ಸ್
ಸುಮ್ಮ ಇಲ್ಲೊಂದು ಕಾಂಪ್ಲೆಕ್ಸ್ ಹೊಸ ಶಾಪಿಂಗ್ Health department.
ಚಿನ್ನು ಅವರು ಎಲ್ಲಿ ಜಾಬ್ ಮಾಡ್ತಾರಲ್ರಿ ಬಿಮ್ಸ್ ಇದ್ರಲ್ಲಿ? ಹಾ, ಮತ್ತೆ ಅಲ್ಲೆಲ್ಲ ಜಾಬ್ ಮಾಡ್ಕೊಂಡು ಅಷ್ಟ್ ಮನೆ ನೀಟಾಗಿ ಇಟ್ಟಿದಾರ. ಆಮೇಲೆ ಮಕ್ಕಳು ಹಂಗೆ ಇದಾರ, ಇಬ್ರು ಭಾಳ ಆಕ್ಟಿವ್ ಅದಾರ. ಕಿರಣ್ ಅವರು ಅವರು ಅವ್ರಿಗೂ ನೋಡಿ ಖುಷಿ ಆಯ್ತು. ಎಷ್ಟೋ ದಿನದ ಮೇಲೆ ಅವ್ರ ಮನೆಗೆ ಹೋಗಿದೀವಿ ನಾವು. ಆ, ಹೊರಗಡೆ ಭೇಟಿ ಆಗ್ತಿದ್ವಿ ಅವರಿಗೆ, ಎಲ್ಲಿ ಅಲ್ಲಿ ಇಲ್ಲಿ ಫಂಕ್ಷನ್ಗೆ ಹೋದಾಗ. ಈಗ ಮನೆಗೆ ಹೋಗಿ ಭೇಟಿ ಆಗಿದೀವಿ. ಮತ್ತೆ ನೋಡ್ರಿ, ಅವ್ರು ಯಾರು ಕಿರಣ್ ಸೌದತ್ತಿ ಅಲ್ಲ ರೀ?
ಕರೆಕ್ಟ್.
ಆಮೇಲೆ ಅವ್ರದ್ದು ಹೇಳ್ತಾರೆ, ನಿಮ್ ಪರಿಚಯ ಹೇಳ್ತಾರೆ. ಮನೆಗೆ ಹೋಗಿ ವಿಡಿಯೋ ಮುಗಿಸ್. ನಮ್ ಜಿಮ್ ನೋಡಿದ್ಮೇಲೆ ಯಾವಾಗ ಹೋಗೇನಂತ ಹಂಗಾಗ್ತಾ ಇದೆ ನಂದು. ಮರಾಠಿ ಸ್ಕೂಲ್ ಇದು ಬಂತ್ ನೋಡಿ, ನಮ್ಮ ಅರಮನೆ, ನಮ್ಮ ರಾಜವಾಡ ಇಲ್ಲಿದೆ ನೋಡಿ. ಮನೆಗೆ ಬಂದ್ವಿ. ಕೃಷ್ಣನಮ್ಮನೂ ಬಂದ್ರು ಇಲ್ಲಿ.
ಹಾಂ ಮೇಡಮ್.
ಅಮ್ಮ ಬಂದ್ರು, ಕೃಷ್ಣನಮ್ಮ.
ಮೇಡಮ್ ನಮಸ್ಕಾರ.
ಅಮ್ಮ ನಮಸ್ತೆ, ಆರಾಮಿದ್ದೀರಿ? ಹ್ಮ್. ಇರ್ಲಿ ಇರ್ಲಿ, ಚೆನ್ನಾಗಿ ಕಾಣಿಸ್ತಾ ಇದೆ, ಇರ್ಲಿ. ಹ್ಮ್ ಶಾಮವಿ, thank you, ಧನ್ಯವಾದ ನಿನಗ ನಮ್ಮ ಸಲುವಾಗಿ ಟೈಮ್ ಇಷ್ಟು ಕೊಟ್ಟಿದ್ದಕ್ಕೆ. ಮತ್ತೆ
ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಬಿಮ್ಸ್ ಕಾಲೇಜಲ್ಲಿ ಶ್ರೀ ಗಣೇಶನ ಒಂದು ಪೂಜೆಗೆ ನಮಗೆ ಆಮಂತ್ರಣ ಮಾಡಿದ್ರು. ಪೂಜೆಗೆ ನಾವು ದಂಪತಿಗಳು ಕೂತಿದ್ವಿ. ಪೂಜೆ ಮುಗಿಸ್ಕೊಂಡು ಆ, ಭಗವಂತನ ಗಣೇಶನ ಆಶೀರ್ವಾದ ಪಡ್ಕೊಂಡು ಬಂದಿವಿ.
ಹೌದು.
ಬರ್ತಾ ಇರುವಾಗ ದಾರಿಯಲ್ಲಿ ಕೂಡ ಮತ್ತೆ ನಮ್ಮ ಬಂಧುಗಳಾದಂಥ ಶ್ರೀ ಕಿರಣ್ ಕುಮಾರ್ ಸೌದತ್ತಿ ಆ, ಅವರು ನಮ್ಮ ಹಿತೈಷಿ ಬಂಧುಗಳೇನೆ.
ಹ್ಮ್
ಅವರು ಕೂಡ ಸತ್ಯನಾರಾಯಣ ಪೂಜೆಗೆ ಆಮಂತ್ರಣ ಮಾಡಿದ್ರು.
ಹ್ಮ್
ಅವರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಗೆ ಪಾತ್ರರಾಗಿ ಸತ್ಯನಾರಾಯಣ ಅವರ ಆಶೀರ್ವಾದ ತಗೊಂಡು ಪ್ರಸಾದವನ್ನು ತಗೊಂಡು ಮತ್ತೆ ಮನೆಗೆ ಬಂದು ಮುಟ್ಟಿದೀವಿ.
ಹೌದು.
ಮತ್ತೆ ಇದರ ನಂತರ ಮತ್ತೆ ನನಗೊಂದು ಇನ್ನೊಂದು ಕೆಲಸ ಇದೆ.
ಹಾಂ, ಆಯ್ತಾಯ್ತು.
ಸೊ ಅದಕ್ಕೆ ಆಮೇಲೆ ಅದನ್ನ ನೋಡೋಣ.
ಚಿನ್ನು, ಹೊಸ ಸಫಾರಿ ಅದು ಹಾಕೊಂಡೆ
ಹ್ಮ್
ಊರಿಗೆ ಹೋಗೋ ಖುಷಿ ಎಷ್ಟಿರ್ತದಲ್ಲ.
ಹ್ಮ್
ಹಾಂ, ತಾನು ಹುಟ್ಟಿ ಬೆಳೆದಿದಂಥ ಊರೊಳಗೆ ತನ್ನ ತಾಯಿಗೆ ಭೇಟಿಯಾಗೋದು, ತನ್ನ ಬಳಗದವರಿಗೆಲ್ಲ ಭೇಟಿಯಾಗಿ ಬರೋದ.
ನಡೀಲಿ ಮತ್ತೆ ನಡಿ ನಡಿ, ಇಬ್ರು ಹೋಗಿ ಬರ್ಬೇಕು.
ಹಾಂ, ಅದೇ ಹೋಗಿ ಬರೋ. ನಾನು ಬರ್ತೀನಿ, ಯಾಕಂದ್ರೆ ಈಗ ಸ್ವಲ್ಪ ಗಡ್ಬ ಕೆಲಸಗಳು ಅದಾವ.
ಹ್ಮ್
ಸಮ್ಮಂದು ಎಕ್ಸಾಮ್ ತಯಾರಿ ಮಾಡ್ಕೋತಾ ಇದ್ದಾಳೆ, ಅಪ್ಪಂದು ನೈಟ್ ಡ್ಯೂಟಿ ಅದ. ನಂಗೆ ಸ್ವಲ್ಪ ಎಲ್ಲ ನೋಡ್ಕೋಬೇಕಾಗ್ತದೆ, ನಿಮಗೂ ಲೇಟ್ ಆಗ್ತದೆ.
ಸರಿ.
ಮತ್ತು ಎಲ್ಲ ಆರಾಮಿದೀವಂತ ಹೇಳ್ರಿ ಅತ್ತೆಗೂ.
ಹ್ಮ್
ಮತ್ತು ಇದು ಕರ್ದಂಟು ಇದೆ, ಸ್ವಲ್ಪ ಸ್ವೀಟ್ ನಾವು ತಿಂದಿದ್ದೀವಿ.
ಹ್ಮ್.
ಮತ್ತು ಚೂಡ, ಸ್ವಲ್ಪ ಶೇಂಗಾ. ಹಾಂ, ಮತ್ತು ಭಾಳ ರಾತ್ರಿ ತನಕ ಮತ್ತು ಹೋಗಿ ಮುಟ್ಟಿದ ಮೇಲೆ ಫೋನ್ ಮಾಡಿರಿ. ನೋಡಿ, ಊರಿಗೆ ಹೋಗಿ ಬರ್ತೇನೆ ಅಂತ. ಚಲೋ ಆಯಿತು, ಭೇಟಿಯಾಗಿ ಬರಲಿ, ಹೋಗಿ ಅತ್ತೆ ಆಗೋದು ನೋಡ್ಕೊಂಡು ಮಳೆ ಒಳಗೆ ಆರಾಮಾಗಿ ಅವ್ರ ಜರ್ನಿ ಸುಖಕರ ಆಗಲಿ ಅಂತ ಆಶೀರ್ವಾದ ಮಾಡಿ ಅವರಿಗೆ.